ಆಪರೇಷನ್ ಸಿಂಧೂರದ ಬಳಿಕ ಪಾಕ್ಗೆ ಶಾಕ್ ಆಗಿದೆ. ಭಾರತ ಪಾಕಿಸ್ತಾನದ ನಡುವೆ ವ್ಯಾಪಾರ ಸ್ಥಗಿತವಾಗಿದೆ. ಒಂದಾದ ಮೇಲೊಂದರಂತೆ ಭಾರತ ಪಾಕಿಸ್ತಾನಕ್ಕೆ ಶಾಕ್ ಅನ್ನ ಕೊಡ್ತಾ ಇದೆ. ಈಗ ಮತ್ತೊಂದು ಶಾಕ್, ವ್ಯಾಪಾರ ಸ್ಥಗಿತದ್ದು. ಪಾಕಿಸ್ತಾನಕ್ಕೆ ರಫ್ತಾಗ್ತಾ ಇದ್ದ ವೀಳ್ಯದೆಲೆ ಬಂದಾಗಿದೆ. ರಾಜ್ಯದ ರೈತರಿಂದಲೂ ಕೂಡ ಇಂತಹ ಖಡಕ್ ನಿರ್ಧಾರ. ಉತ್ತರ ಕನ್ನಡದ ಹೊನ್ನಾವರದ ಖಾರ ವೀಳ್ಯದೆಲೆ ಇದನ್ನ ಪಾಕಿಸ್ತಾನಕ್ಕೆ ರಫ್ತು ಮಾಡಲಾಗ್ತಾ ಇತ್ತು, ಅದನ್ನ ಬಂದ್ ಮಾಡಲಾಗಿದೆ. ಖಾರ ವೀಳ್ಯದೆಲೆ, ರಾಣಿ ವೀಳ್ಯದೆಲೆ ಅಂತಲೇ ಬಹಳ ಫೇಮಸ್ ಇದು. ಶರಾವತಿ ತೀರದಲ್ಲಿ ಬೆಳೆಯುವಂತಹ ರಾಣಿ ವೀಳ್ಯದೆಲೆ, ಈ ವೀಳ್ಯದೆಲೆಯನ್ನ ಪಾಕಿಸ್ತಾನಕ್ಕೆ ರಫ್ತು ಮಾಡಲಾಗ್ತಾ ಇತ್ತು. ಪಾಕಿಸ್ತಾನವೇ ಒಂದು ರೀತಿ ದೊಡ್ಡ ಮಾರುಕಟ್ಟೆಯಾಗಿತ್ತು. ಈಗ ಅದನ್ನ ಸ್ಟಾಪ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ರಾಣಿ ವೀಳ್ಯದೆಲೆಗೆ ಪಾಕಿಸ್ತಾನದಲ್ಲಿ ಬಹಳ ಡಿಮ್ಯಾಂಡ್ ಇತ್ತು. ಹೊನ್ನಾವರ ಹೊಸಕುಳಿಯಿಂದ 1.5 ಟನ್ ವೀಳ್ಯದೆಲೆ ರಫ್ತಾಗ್ತಾ ಇತ್ತು. ಈಗ ರೈತರು ಇಂತಹ ಕಠಿಣ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ.
ಇಲ್ಲಿ ನಮ್ಮ ಉತ್ತರ ಕನ್ನಡದ ಈ ಭಾಗದಲ್ಲಿ ಬೆಳೆಯುವ ವೀಳ್ಯದೆಲೆಗೆ ಒಂದು ವಿಶೇಷವಾದ ಪ್ರಾಶಸ್ತ್ಯ ಇದೆ. ಆದರೆ ಪ್ರಸ್ತುತ ಈ ಪಾಕಿಸ್ತಾನ ಮತ್ತು ಭಾರತದ ಯುದ್ಧ ಏನು ನಡೀತಾ ಇದೆ, ಅದರಿಂದ ಅದರ ಪರಿಸ್ಥಿತಿಯಿಂದ ನಾವೆಲ್ಲ ಒಂದು ರೈತರು ಸೇರಿಕೊಂಡು ನಿರ್ಧಾರಕ್ಕೆ ಬಂದಿದ್ದೇವೆ. ನಮ್ಮ ದೇಶದ ಮೇಲೆ ಎಷ್ಟೆಲ್ಲ ಅವರು ಏನು ಅನಾಚಾರ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ನಮ್ಮ ಕಡೆಯಿಂದ ಯಾವುದೇ ಒಂದು ರೀತಿಯ ಸಹಾಯವೂ ಕೂಡ ಮಾಡಬಾರ್ದು. ರೈತರೆಲ್ಲರೂ ಸೇರಿಕೊಂಡು ಈ ವೀಳ್ಯದೆಲೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕಳಿಸಬಾರ್ದು ಅನ್ನುವಂಥ ದೃಢವಾದ ನಿರ್ಧಾರಕ್ಕೆ ಬಂದಿದ್ದೇವೆ. ಇದು ಯಾವುದೇ ಕಾರಣಕ್ಕೂ ಮತ್ತು ಬದಲಾವಣೆ ಇರೋದಿಲ್ಲ. ಇದರಲ್ಲಿ ದೇಶಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಜನನಿ ಜನ್ಮಭೂಮಿ ಚ ಸ್ವರ್ಗಾದಪಿ ಗರಿಯಸ್ ಅನ್ನೋ ಮಾತಿದೆ. ಅದಕ್ಕೆ ತಕ್ಕಾಗಿ ನಾವು ಕೂಡ ಅದೇ ನಿಟ್ಟಿನಲ್ಲಿ ವಿಚಾರ ಮಾಡಿದ್ದೇವೆ. ರೈತರೆಲ್ಲ ಸೇರಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ಉತ್ತಮವಾದ ವೀಳ್ಯದೆಲೆಯನ್ನು ಕಳಿಸಬಾರ್ದು ಅನ್ನುವಂತಹ ದೃಢ ನಿಶ್ಚಯ ಮಾಡಿದ್ದೇವೆ.
ಇದು Asianet news network ಪ್ರಸ್ತುತಿ.